ಏನಾದ್ರೂ ಹೊಲ ಮನೆ ಗದ್ದೆಗೆ ಏನಾದ್ರೂ ಒಂದು ಸೋಲಾರ್ ಕ್ಯಾಮ್ರಾನ ಹುಡುಕ್ತಿದ್ದೀರಾ? ಹಾಗಿದ್ರೆ ನನ್ನ ಹತ್ರ ಇವತ್ತು ನೋಡ್ಬೋದು ನೀವು ಸೋಲಾರ್ ಕ್ಯಾಮ್ರಾ ಇರುವಂತದ್ದು ಕರ್ನಾಟಕದಲ್ಲೇ ಅತಿ ಕಡಿಮೆ ಬೆಲೆಗೆ. ಪ್ರೈಸ್ ಕೂಡ ನಾವು ಚಾಲೆಂಜ್ ಮಾಡ್ತಿದ್ದೀವಿ. ಏನಪ್ಪಾ ಅಂತಂದ್ರೆ ಬರೀ ಏಳು ಸಾವಿರ ರೂಪಾಯಿಗೆ ನಿಮಗೆ ಒಂದು ಸೋಲಾರ್ ಕ್ಯಾಮ್ರಾ ಸಿಗುವಂತದ್ದು. ಅದು ಅಲ್ಲದೆ ನಿಮಗೆ ಮೇಡ್ ಇನ್ ಚೀನಾ ಕೊಡ್ತಾ ಇಲ್ಲ ಗುರು. ನಾವು ನೋಡ್ಬೋದು ನೀವು ಇಪ್ಪತ್ತೊಂದು ಸಾವಿರ ರೂಪಾಯಿ ಎಂ ಆರ್ ಪಿ ಇರುವಂತದ್ದು ಕೇವಲ ಏಳು ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಅದು ಕೂಡ made in India brand, true ಯೂದಾಗಿರ್ಲಿ high ಸೆಕ್ಯೂರ್ದಾಗಿರ್ಲಿ. ನೋಡ್ಬೋದು ನೀವು ಡ್ಯುವೆಲ್ ಲೆನ್ಸ್ ಬೇಕಾ ಗುರು, ಸಿಂಗಲ್ ಲೆನ್ಸ್. ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadgets world ಕನ್ನಡ, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ಸೊ ನಾನು ಅವಾಗಲೇ ಹೈಲೈಟ್ಸ್ ಹೇಳಿರೋ ಪ್ರಕಾರ ಕರ್ನಾಟಕದಲ್ಲೇ ಅತಿ ಕಡಿಮೆ ಬೆಲೆಗೆ ಮತ್ತೆ ಚಾಲೆಂಜಿಂಗ್ ಪ್ರೈಸ್ ಅಂತ ಹೇಳಿದೆ, ನೀವು ನೋಡ್ಬೋದು. ಸೊ ಇಲ್ಲಿ ನಂತರ ಹೈ ಸೆಕ್ಯೂರ್ ಮತ್ತೆ ಟ್ರೂ ಯೂದು ಎರಡು ಬ್ರ್ಯಾಂಡ್ಗಳಿರುವಂತದ್ದು. ಒಂದು ಬಂದ್ಬಿಟ್ಟು ನಿಮಗೆ ಸಿಂಗಲ್ ಲೆನ್ಸ್ ಕ್ಯಾಮ್ರಾ ಮತ್ತೆ ಡ್ಯುವೆಲ್ ಲೆನ್ಸ್ ಕ್ಯಾಮ್ರಾ ನಾನು ಇವತ್ತು ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಹೊಸದಾಗಿ ಆಲ್ರೆಡಿ ನಾನು ಸೋಲಾರ್ ಕ್ಯಾಮ್ರಾದಲ್ಲಿ ಹಲವಾರು ವಿಡಿಯೋಗಳು ಮಾಡಿದ್ದೀನಿ, ಅದೆಲ್ಲ ಸೇಮ್ ಆಪ್ಷನ್ ಇದರಲ್ಲೂ ಇರುವಂತದ್ದು. ಬಟ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಅವ್ರಿಗೂ ಕೂಡ ನಾನು ರಿಪೀಟ್ ಆಗಿ ಇನ್ನೊಂದ್ಸಲ ಹೇಳ್ತೀನಿ. ನೀವು ಪರ್ಚೇಸ್ ಮಾಡಾದ್ಮೇಲೆ ನಿಮಗೆ ಇದರಿಂದ ಆಗುವ ಉಪಯೋಗಗಳೇನು, ರೈತರಿಗಾಗುವ ಉಪಯೋಗಗಳೇನು ಅಂತ ನೀವು ತಿಳ್ಕೊಳ್ಬಹುದು. ಸೊ ಬನ್ನಿ, ಇದನ್ನ ಯಾವ ತರ ಈಗ ಇದರಲ್ಲಿ ಸಿಂಗಲ್ ಲೆನ್ಸ್ಗೂ ಮತ್ತೆ ಡ್ಯುವೆಲ್ ಲೆನ್ಸ್ಗೂ ಏನಪ್ಪಾ ವ್ಯತ್ಯಾಸ ಮತ್ತೆ ಏನ್ ಪ್ರೈಸಸ್ ಇದೆ ಸಿಂಗಲ್ ಲೆನ್ಸ್ಗೂ ಮತ್ತೆ ಡ್ಯುವೆಲ್ ಲೆನ್ಸ್ಗೂ ಅಂತ ತಿಳ್ಕೊಂಬರೋಣ. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು ಸಿಂಗಲ್ ಲೆನ್ಸ್ ಅಲ್ಲಿ ಜಸ್ಟ್ ನಿಮಗೆ ಒಂದು ಲೆನ್ಸ್ ಮಾತ್ರ ಕೊಟ್ಟಿರುವಂತದ್ದು. ಸೊ ಡ್ಯುವೆಲ್ ಲೆನ್ಸ್ ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಸೊ ನಿಮಗೆ ಎರಡು ಲೆನ್ಸ್ಗಳು ಕೊಟ್ಟಿರುವಂತದ್ದು. ಸೊ ಅದಕ್ಕೂ ಇದಕ್ಕೂ ಏನಪ್ಪಾ ಡಿಫ್ರೆನ್ಸ್ ಅಂದ್ರೆ ಜಸ್ಟ್ ಝೂಮಿಂಗ್ ಮಾತ್ರ. ಇದರಲ್ಲಿ ನಿಮಗೆ ಟೆನ್ ಎಕ್ಸ್ ಝೂಮಿಂಗ್ ಇರುವಂತದ್ದು, ಇದರಲ್ಲಿ ನಿಮಗೆ ಇದರಲ್ಲಿ ವರ್ಟಿಕಲ್ ಝೂಮಿಂಗ್ ಇರುವಂತದ್ದು, ಇದರಲ್ಲಿ ಸ್ಕ್ರೀನ್ ಝೂಮಿಂಗ್ ಇರುತ್ತೆ. ಬಟ್ ವರ್ಟಿಕಲ್ ಝೂಮಿಂಗ್ ನೀವು ಟೆನ್ ಎಕ್ಸ್ ಝೂಮ್ ಮಾಡಿದ್ರು ಕೂಡ ನಿಮಗೆ ಅದೇ ಕ್ಲಾರಿಟಿ ಇರುವಂತ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಸೊ ಇದ್ರದ್ದು ಇದ್ರ ಮೊದಲಿಗೆ ಪ್ರೈಸ್ನ ಹೇಳ್ಬಿಡ್ತೀನಿ ಇನ್ನೊಂದ್ಸಲ ನಿಮಗೆ. ನೀವೇನಾದ್ರು ಸಿಂಗಲ್ ಲೆನ್ಸ್ ಏನಾದರೂ ಒಂದು ಕ್ಯಾಮ್ರಾನ ಹುಡುಕ್ತಾ ಇದ್ರೆ ಜಸ್ಟ್ ನಿಮಗೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುವಂತದ್ದು. ಸೊ ಪ್ರೈಸ್ ಕೂಡ ಚಾಲೆಂಜ್ ಮಾಡಿ ಹೇಳ್ತಾ ಇದೀವಿ. ಅದೇ ನಿಮಗೆ ಏನಾದರೂ ಡ್ಯುವೆಲ್ ಲೆನ್ಸ್, ನೀವೇನಾದ್ರು ಝೂಮಿಂಗ್ ಆಪ್ಷನ್ ಇರುವಂತಹ ಒಂದು ಕ್ಯಾಮ್ರಾ ಏನಾದ್ರು ಹುಡುಕ್ತಾ ಇದ್ರೆ ಜಸ್ಟ್ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂದ್ರೆ ಎಂಟು ಸಾವಿರ ರೂಪಾಯಿಗೆ ನಿಮಗೆ ಝೂಮಿಂಗ್ ಕ್ಯಾಮ್ರಾ ದೊರೆಯುತ್ತೆ. ಬನ್ನಿ, ಈ ಕ್ಯಾಮ್ರಾಗಳಿಗೆ ನಿಮಗೆ ಮೊದಲನೇದಾಗಿ ಕರೆಂಟ್ನ ಅವಶ್ಯಕತೆ ಹೇಳ್ಬೋದು. ಯಾಕಂದ್ರೆ ರೈತರಿಗೆ ಹೊಲದಲ್ಲಿ ಜಮೀನುಗಳಲ್ಲಿ ಏನಾಗತ್ತಪ್ಪ ಅಂತಂದ್ರೆ ಕರೆಂಟ್ನ ಸಮಸ್ಯೆ ಇರುತ್ತೆ. ಸೊ ಇದು ಸೋಲಾರ್ ಕ್ಯಾಮ್ರಾ ಆಗಿರೋದ್ರಿಂದ ನಿಮಗೆ ಯಾವುದೇ ರೀತಿ ಕರೆಂಟ್ನ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಹಾಗೆ ಕೆಲವೊಂದಿಷ್ಟು ಕ್ಯಾಮ್ರಾಗಳು ನೀವು ವೀಕ್ಷಿಸಬಹುದು. ಯಾವ ತರಪ್ಪ ಅಂತಂದ್ರೆ ಅದಕ್ಕೆ ವೈಫೈ ಕನೆಕ್ಷನ್ಸ್ ಬೇಕಾಗಿರುತ್ತೆ. ಹೊಲದಲ್ಲಿ ಜಮೀನಲ್ಲಿ ರೈತರ ಹತ್ರ ನಿಮಗೆ ವೈಫೈ ಇರಲ್ಲ. ಸೊ ಅದಕ್ಕೋಸ್ಕರ ಇದು ವೈಫೈ ಕೂಡ ಇದರಲ್ಲಿ ಅವಶ್ಯಕತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಜಸ್ಟ್ ಒಂದು ಫೋರ್ ಜಿ ಸಿಮ್ನ ಇದರಲ್ಲಿ ಹಾಕ್ಬಿಟ್ಟು ನೀವು ಈ ದೇಶದಲ್ಲೆಲ್ಲ ಬೇರೆ ಯಾವುದೇ ದೇಶದಲ್ಲಿದ್ದು ರೈತರು ತಮ್ಮ ಮೊಬೈಲ್ ಅಲ್ಲಿ ತಮ್ಮ ಕೃಷಿ ಭೂಮಿಯನ್ನ ವೀಕ್ಷಿಸಬಹುದು. ಸೊ ಸೆಕೆಂಡ್ ಪಾಯಿಂಟ್ ಅಂತ ಹೇಳ್ಬೋದು. ಸುಮಾರು ಇದರಲ್ಲಿ ಆಪ್ಷನ್ಸ್ ಇರುವಂತದ್ದು ಯಾವ ತರ ಅಂತಾನು ಕೂಡ ನಿಮಗೆ ಒನ್ ಬೈ ಒನ್ ಹೇಳ್ಕೊಡ್ತೀನಿ. ಹಾಗೆ ಇದನ್ನ ಶಾರ್ಟ್ ಆಗಿ ಮುಗಿಸ್ತೀನಿ. ಇದನ್ನ ಪ್ರಾಕ್ಟಿಕಲ್ ಆಗಿ ಇದು ಯಾವ ತರ ಎಲ್ಲ ವರ್ಕ್ ಆಗುತ್ತೆ ಅನ್ನೋದು ನೀವು ಏನಾದ್ರು ನೋಡ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಂಬರ್ ಹಾಕಿರ್ತೀನಿ, ಲಿಂಕ್ ಹಾಕಿರ್ತೀನಿ ಬೇರೆ ವಿಡಿಯೋಗಳದ್ದು, ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡ್ಕೋಬಹುದು. ಇಲ್ಲಾಂದ್ರೆ ವಾಟ್ಸ್ಆಪ್ ನಂಬರ್ ನೀವು ಹಾಯ್ ಅಂತ ಹಾಕಿದ್ರು ಕೂಡ ನಾವು ಲಿಂಕ್ ನ ನಿಮಗೆ ಶೇರ್ ಮಾಡ್ತೀವಿ, ಅಲ್ಲೂ ಕೂಡ ನೋಡ್ಕೋಬಹುದು. ಜಸ್ಟ್ ಇದರ ಆಪ್ಷನ್ಸ್ಗಳು ಅಂದ್ರೆ ರೈತರು ಇದನ್ನ ತಗೊಂಡ ಆದ್ಮೇಲೆ ಅತ್ ಇದರಿಂದ ಆಗುವ ಉಪಯೋಗಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮೊದಲಿಗೆ ನೋಡ್ತಿರ್ಬೋದು ನಮ್ಮ ಹತ್ರ ನಿಮಗೆ ಸಿಂಗಲ್ ಲೆನ್ಸು ಮತ್ತೆ ಡ್ಯುವೆಲ್ ಲೆನ್ಸ್ ಅಂತ ಎರಡು ಕ್ಯಾಮ್ರಾಗಳಿದೆ.
ಏನಿದು ಸಿಂಗಲ್ ಲೆನ್ಸು ಡಬಲ್ ಲೆನ್ಸು ಅಂತಂದ್ರೆ, ಸಿಂಗಲ್ ಲೆನ್ಸಲ್ಲಿ ನೀವು ಸೊ ಝೂಮಿಂಗ್ ಮಾಡೋಕ್ಕಾಗಲ್ಲ. ಏನಂತಪ್ಪ ಅಂತಂದ್ರೆ ಇದರಲ್ಲಿ ಝೂಮ್ ಮಾಡಿದ್ರೆ ನಿಮಗೆ ಬ್ಲರ್ ಆಗುತ್ತೆ. ಇಲ್ಲಿರುವಂಥದ್ದು ನೋಡ್ತಾ ಇರ್ಬೋದು, ನೀವು ಗಮನಿಸ್ತಿರ್ಬೋದು. ಲೆನ್ಸ್ ಬಂದ್ಬಿಟ್ಟು ನಿಮಗೆ ಸಿಂಗಲ್ ಲೆನ್ಸ್ ಇರುವಂಥದ್ದು. ಇಲ್ಲಿ ನೀವು ಗಮನಿಸ್ತಿರ್ಬೋದು, ಇಲ್ಲಿ ಡ್ಯುವೆಲ್ ಲೆನ್ಸ್ ಇರುವಂಥದ್ದು. ಈ ಸಿಂಗಲ್ ಲೆನ್ಸಲ್ಲಿ ನೀವು ಝೂಮ್ ಮಾಡಿದ್ರೆ ಬ್ಲರ್ ಆಗುತ್ತೆ, ಬಟ್ ಡ್ಯುವೆಲ್ ಲೆನ್ಸಲ್ಲಿ ನಿಮಗೆ ಝೂಮ್ ಮಾಡಿದ್ರು ಕೂಡ ಬ್ಲರ್ ಆಗಲ್ಲ ಅಂತಾನೆ ಹೇಳ್ಬೋದು. ಸೊ ಇನ್ನು ಇದು ಯಾವ್ಯಾವ ಥರ ಎಲ್ಲ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ. ಇದರ ಆಪ್ಷನ್ಸ್ ಬಗ್ಗೆ ನಿಮಗೆ ಡೈರೆಕ್ಟಾಗಿ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಸೊ ಗಮನಿಸ್ಬೋದು ಇಲ್ಲಿ ನೀವು ಸೋಲಾರ್ ಪ್ಯಾನಲ್. ಮೊದಲಿಗೆ ಸೋಲಾರ್ ಪ್ಯಾನಲ್ ಬಗ್ಗೆ ಮಾತಾಡೋದಾದ್ರೆ ಇದು ಏಳು ವ್ಯಾಟ್ನ ಸೋಲಾರ್ ಪ್ಯಾನಲ್ ಆಗಿರುತ್ತೆ. ಇದರ ಬ್ಯಾಟ್ರಿ ಬಂದ್ಬಿಟ್ಟು ಹದಿನೆಂಟು ಸಾವಿರ ಎಮ್ ಎಚ್ ಕೆಪಾಸಿಟಿ ಹೊಂದಿರುವಂಥ ಒಂದು ಲಿಥಿಯಂ ಬ್ಯಾಟ್ರಿ ಆಗಿರೋದ್ರಿಂದ ನಿಮಗೆ ಮೂವತ್ತಾರು ಗಂಟೆಗಳ ಕಾಲ ನಾನ್ ಸ್ಟಾಪ್ ಆಗಿ ನಿಮಗೆ ಇದು ಕೆಲಸ ಮಾಡುತ್ತೆ ಅಂತಾನೆ ಹೇಳ್ಬೋದು. So second option P I R detection ಅಂತ ಇರುವಂಥದ್ದು. ಸೊ ನಿಮಗೆ ಡಿಟೆಕ್ಷನ್ ಅಂದ್ರೆ ನಿಮಗೆ ಯಾವ ಏರಿಯಾದಲ್ಲಿ ಬೇಕೋ ಆ ಏರಿಯಾದಲ್ಲಿ ನಿಮ್ಗೆ ಯಾರಾದರೂ ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮೆಸೇಜ್ ಕೂಡ ಬರುವಂಥದ್ದು. ಸೊ ಫಾರ್ ಎಕ್ಸಾಂಪಲ್ ಇದು ನಿಮಗೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂದರೆ ಇದು ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡುತ್ತೆ, ಅಂದರೆ ಎಷ್ಟು ಜಾಗನ ಇದು ಕವರ್ ಮಾಡುತ್ತೆ ಅಂತ ಸುಮಾರು ಜನ ಕೇಳ್ತಿರ್ತಾರೆ. ಸೊ ಇದು ನಿಮಗೆ ಎರಡರಿಂದ ಮೂರು ಎಕರೆಗಳ ಕಾಲ ನಿಮಗೆ ಇದು ಕವರ್ ಮಾಡುತ್ತೆ. ನೀವು ಏನಾದರೂ ಎರಡರಿಂದ ಮೂರು ಎಕರೆ ನೀವು ಒಂದೇ ಜಾಗದಲ್ಲಿದ್ದು ಮಧ್ಯದಲ್ಲಿ ಹಾಕ್ಬಿಟ್ರೆ ನೀವು ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ನಿಮಗೆ ರೊಟೇಟ್ ಆಗೋದ್ರಿಂದ ನಿಮಗೆ ಎರಡರಿಂದ ಮೂರು ಎಕರೆಗಳ ಕಾಲ ನಿಮಗೆ ಇದು ಡಿಸ್ಟೆನ್ಸ್ನ ಕವರ್ ಮಾಡೋದಲ್ಲದೆ ನಿಮಗೆ ಪಿ ಐ ಆರ್ ಡಿಟೆಕ್ಷನ್ ಅಂದರೆ ಯಾರಾದರೂ ಕ್ಯಾಮ್ರಾದ ಹತ್ರ ಬಂದಾಗ ಅಥವಾ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ನಿಮಗೆ ಒಳಗಡೆ ಬಂದಾಗ ಅವ್ರನ್ನ ಫೋಟೋ ಹೊಡೆದು ನಿಮ್ಮ ಮೊಬೈಲಿಗೆ ಕಳಿಸುವಂಥ ಒಂದು ಕೆಲಸನ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಆಪ್ಷನ್ಸ್ ಕೂಡ ಇದೆ. ಹಾಗೆ ಕ್ಲೌಡ್ ಸ್ಟೋರೇಜ್ ಕೂಡ ಇರುವಂಥದ್ದು. ಸುಮಾರು ಜನ ಏನಪ್ಪಾ ಅಂದರೆ ಸರ್ ಇದನ್ನೇ ಕದ್ಕೊಂಡು ಹೋಗ್ಬಿಟ್ರೆ ಯಾವ ಥರ ಅಂತ ಕೇಳ್ತಾರೆ. ಸೊ ಇದರಲ್ಲಿ ಒಂದು ಕ್ಲೌಡ್ ಸ್ಟೋರೇಜ್ ಇರುವಂಥದ್ದು ಮೇನ್ ಇಂಪಾರ್ಟೆಂಟ್. ಅದಕ್ಕೆ ನೀವು ಇಷ್ಟು ಅಂತ ರೀಚಾರ್ಜ್ ಮಾಡಿಸ್ರೆ ಸಾಕು, ಅದನ್ನ ಕದ್ಕೊಂಡು ಹೋದ್ರೂ ಕೂಡ ಅದು ಕದಿಯೋವರೆಗೂ ನಿಮಗೆ ಫುಲ್ ರೆಕಾರ್ಡ್ ಸಿಗುವಂಥದ್ದು. ಸೊ ಕಳ್ಳ ಯಾರು ಅಂತ ನೀವು ಕಂಡುಹಿಡಿಬೋದು. ನೀವು ಆಪ್ಷನಲ್ ಬೇಕಾದರೆ ಈ ತಗೊಳ್ಬೋದು, ಆ ಕ್ಲೌಡ್ ಸ್ಟೋರೇಜ್ ಪರ್ಚೇಸ್ ಮಾಡ್ಬೋದು, ಇಲ್ಲಾಂದ್ರೆ ಒಂದು ಮೆಮೊರಿ ಕಾರ್ಡ್ ಸಹ ಹಾಕೊಂಡು ನೀವು ಯೂಸ್ ಮಾಡ್ಕೋಬೋದು. ಆ ಥರ ಒಂದು ಆಪ್ಷನ್ಸ್ ಕೂಡ ಇರುವಂಥದ್ದು. ಹಾಗೆ ನೀವು ಇದರಲ್ಲಿ ಇನ್ನೂರ ಐವತ್ತಾರು ಜಿ ಬಿವರೆಗೂ ನೀವು ಮೆಮೊರಿ ಕಾರ್ಡ್ನ ಹಾಕೋಬೋದು. ಇನ್ನೂರ ಐವತ್ತಾರು ಜಿ ಬಿನೇ ಹಾಕೋಬೇಕು ಅಂತ ಏನಿಲ್ಲ, ನೀವು ಮೂವತ್ತೆರಡು, ಅರವತ್ನಾಲ್ಕು ನಿಮಗೆ ಎಷ್ಟು ದಿನಗಳ ಕಾಲ ನಿಮಗೆ ಸ್ಟೋರೇಜ್ ಬೇಕೋ ಅಷ್ಟು ಕೆಪಾಸಿಟಿ ಇರುವಂಥ ಮೆಮೊರಿ ಕಾರ್ಡ್ನ ಹಾಕೊಳ್ಬೋದು. ಫಾರ್ ಎಕ್ಸಾಂಪಲ್ ಈ ಒಂದು ಅರವತ್ನಾಲ್ಕು ಜಿ ಬಿ ಹಾಕೊಂಡ್ರೆ ಒಂದು ಹತ್ತು ದಿವಸಗಳ ಕಾಲ ಬ್ಯಾ ಬ್ಯಾಕಪ್ ಸಿಗುವಂಥದ್ದು, ಅಂದರೆ ಸ್ಟೋರೇಜ್ ಸಿಗುವಂಥದ್ದು. ಒಂದು ನೂರ ಇಪ್ಪತ್ತೆಂಟು ಜಿ ಬಿ ಹಾಕೊಂಡ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಸಿಗುವಂಥದ್ದು. ಹಾಗೆ ಇನ್ನೂರ ಐವತ್ತಾರು ಜಿ ಬಿ ಸಿಕ್ಕೊಂಡ್ರೆ ಒಂದರಿಂದ ಒಂದೂವರೆ ತಿಂಗಳವರೆಗೂ ನಿಮಗೆ ಸ್ಟೋರೇಜ್ ಸಿಗುವಂಥದ್ದು. ಓಕೆನಾ? ಸೊ ಇನ್ನು ನೋಡೋಣ, ಅಲಾರಾಮ್ ಪುಷ್ ಅಂತ ಇರ್ಬೋದು. ಈ ಟೈಮಿಗೆ ನೀವು ಅಲಾರಾಮ್ ಕೂಡ ಇಟ್ಕೊಳ್ಬೋದು. ಇದರಲ್ಲಿ ಒಂದು ಆ ಥರ ಒಂದು ಆಪ್ಷನ್ಸ್ ಇರುವಂಥದ್ದು. ಸೊ ಆಮೇಲೆ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ನಿಮಗೆ ಇದು ರೊಟೇಟ್ ಆಗುವಂಥದ್ದು. ಅಂದರೆ ನಿಮಗೆ ಮುನ್ನೂರ ಅರವತ್ತು ಡಿಗ್ರಿನೂ ಈ ಕ್ಯಾಮ್ರಾ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಸೆಟಪ್ ನಿಮಗೆ ಈ ಥರ ಒಂದು ಸೆಟಪ್ ಬರುವಂಥದ್ದು. ಸೊ ಇದು ನಿಮಗೆ ಮುನ್ನೂರ ಅರವತ್ತು ಡಿಗ್ರಿ ನಿಮಗೆ ರೊಟೇಟ್ ಆಗುವಂಥ ಒಂದು ಆಪ್ಷನ್ ಕೊಟ್ಟಿರುವಂಥದ್ದು. ನಿಜಕ್ಕೂ ಒಂಥರ ಸೂಪರ್ ಅಂತ ಹೇಳ್ಬೋದು. ಸೊ ಹಾಗೆ ನೀವು ಟೂ ವೇ ಕಮ್ಯುನಿಕೇಷನ್ಸ್ ಏನಪ್ಪ ಅಂದರೆ ಇದನ್ನು ನೀವು ಮನೆಯಲ್ಲಾಗಲಿ ಅಥವಾ ಮನೇಲಿ ಅಂತ ಇದ್ದೀನಿ, ನೀವು ಮನೇಲಿ ಇರ್ತೀರ, ರೈತರಾದರೂ ಮನೇಲಿ ಇರ್ತಾರ ಅಥವಾ ಇನ್ನೊಂದು ಬೇರೆ ಊರಲ್ಲಿ ಬೇರೆ ಊರ ಅನ್ನೋದಕ್ಕಿಂತ ಬೇರೆ ಫಾರಿನ್, ಬೇರೆ ದೇಶದಲ್ಲಿದ್ರೂ ಕೂಡ ತಮ್ಮ ಜಮೀನಲ್ಲಿ ಯಾರಾದರೂ ಬಂದರೆ ಈ ಕ್ಯಾಮ್ರಾ ಜೊತೆಗೆ ಮಾತಾಡ್ಬೋದು. ಯಾಕಪ್ಪ ಬಂದಿದೆ ನಮ್ಮ ಜನ ಜಮೀನಿಗೆ ಅಂತ ನೀವು ಮೊಬೈಲಲ್ಲಿ ಕೇಳಿದ್ರೆ ನಿಮಗೆ ಕ್ಯಾಮ್ರಾದಲ್ಲಿ ಕೂಡ ಕೇಳಿಸುತ್ತೆ. ಪ್ರಾಕ್ಟಿಕಲ್ ಆಗಿ ಎಲ್ಲ ವಿಡಿಯೋಗಳನ್ನು ಕೂಡ ಮಾಡಿದ್ದೀವಿ. ಬಟ್ ಆ ನಮ್ಮ ಚಾನಲ್ನ ಕೆಳಗಡೆ ಕೊಟ್ಟಿರುವಂಥ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಅಲ್ಲೂ ಕೂಡ ಚೆಕ್ ಮಾಡ್ಕೊಳ್ಳಿ. ಇದ್ರ ಪ್ರಾಕ್ಟಿಕಲ್ ಆಗಿ ವಿಡಿಯೋ ಮಾಡಿದ್ದೀನಿ. ಸೊ ನೋಡ್ಬೋದು. ಇನ್ನೊಂದು ಸುಮಾರು ಜನ ಕೇಳ್ತಾರೆ, ಸರ್ ನೈಟ್ ಟೈಮು ಕೂಡ ಕಾಣಿಸುತ್ತಾ ಸರ್ ಇದು ಅಂತ ಕೇಳ್ತಿರ್ತಾರೆ. All time colour night visions ಕೊಟ್ಟಿರುವಂಥದ್ದು. ಯಾಕಂದ್ರೆ ಇದರಲ್ಲಿ ಗಮನಿಸಬಹುದು ನೀವು, ಇದರಲ್ಲಿ ನಿಮಗೆ ಮೂರು ಎಲ್ ಇ ಡಿ ಲೈಟ್ ಕೊಟ್ಟಿರೋದ್ರಿಂದ ನಿಮಗೆ ಸೊ ನೈಟ್ ವಿಷನ್ಸ್ ಕೂಡ ಬರುವಂತಂದ್ರೆ ನೈಟಲ್ಲಿ ನಿಮಗಿದು ಲೈಟ್ಸ್ ಆನ್ ಆಗುತ್ತೆ. ಸೊ ನೈಟ್ ವಿಷನ್ಸ್ ಬರುತ್ತೆ. ಸೊ ನಮಗೆ ನೈಟ್ ಕ್ಯಾಮ್ರಾನೇ ಕಾಣಬಾರ್ದು ಸರ್, ಲೈಟ್ ಕೂಡ ಆಫ್ ಮಾಡ್ತೀನಿ ಅಂದ್ರೆ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಫುಲ್ ಎಚ್ ಡಿ ಅಲ್ಲಿ ನಿಮಗೆ ಕಾಣಿಸುವಂಥದ್ದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ಬೋದು, ವಿಡಿಯೋ ಕೂಡ ಹಾಕಿದ್ದೀನಿ ನಿಮಗೆ ಕಲರಲ್ಲಿ ಹೆಂಗೆ ಕಾಣಿಸುತ್ತೆ, ನೈಟಲ್ಲಿ ಹೆಂಗೆ ಕಾಣಿಸುತ್ತೆ, ಅಂದರೆ ಲೈಟ್ ಆನ್ ಮಾಡಿದಾಗ ಹೆಂಗೆ ಕಾಣಿಸುತ್ತೆ, ಲೈಟ್ ಆಫ್ ಮಾಡಿದಾಗ ಹೆಂಗೆ ಕಾಣಿಸುತ್ತೆ ಅಂತ ನೋಡಿ ನಿಮಗೆ ಶಾರ್ಟ್ ಕಡೆ ಕೆಳಗಡೆ ವಿಡಿಯೋ ಹಾಕ್ತಿದ್ದೀನಿ, ನೋಡ್ಬೋದು ನೀವು. ಸೊ ಹಾಗೆ ಈ ಇನ್ನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಒಳಗಡೆ ನಿಮಗೆ ಯಾರೇ ಎಂಟರ್ ಆದ ತಕ್ಷಣ ನಿಮಗೆ ಒಂದು ಫೋಟೋ ಕಳಿಸೋದಂತೆ ಇದು ಅಲಾರಾಮ್ ಸೈರನ್ ಕೂಡ ಹೊಡೆಯುತ್ತೆ, ಓಕೆನಾ. ಸೊ ಇದು ಡಿಟೆಕ್ಷನ್ ಮಾಡೋದಂದ್ರೆ ಇದು ಏರಿಯಾ ಕವರ್ ಮಾಡೋದು ನಿಮಗೆ ಎರಡರಿಂದ ಮೂರು ಎಕರೆ, ಬಟ್ ಇದ್ರದ್ದೇ ಆದಂಥ ಅಂದರೆ ಇದರ ಸೆನ್ಸಿಂಗ್ ಪವರ್ ಇರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲೊಂದು ಸೆನ್ಸಾರ್ನ ಅಳವಡಿಸಿ ಪಿ ಐ ಆರ್ ಡಿಟೆಕ್ಷನ್ ಅಂತ ಇರುವಂಥ, ಅಂದರೆ ಸೆನ್ಸರ್ ರೀತಿ ಕೆಲಸ ಮಾಡುತ್ತೆ. ಇದೆಲ್ಲ ಫೀಚರ್ಸ್ಗಳು ಅಂದರೆ ನಿಮಗೆ ಫೋಟೋ ಹೊಡೆದು ಕಳಿಸೋದಾಗ್ಲಿ, ಆಮೇಲೆ ಆಟೋ ಟ್ರ್ಯಾಕಿಂಗ್, ಯಾರಾದರೂ ಒಂದು ಇಪ್ಪತ್ತೈದು ಅಡಿ ಒಳಗಡೆ ಬಂದಾಗ ಅವ್ರು ಯಾವ ಕಡೆ ಹೋಗ್ತಾರೋ ಕ್ಯಾಮ್ರಾ ಕೂಡ ನಿಮಗೆ ಅದೇ ರೀತಿಯೇ ರೊಟೇಟ್ ಆಗುವಂಥದ್ದು. ಸೊ ಇದೆಲ್ಲ ಆಪ್ಷನ್ಸ್ಗಳು ವರ್ಕ್ ಆಗಬೇಕು ಅಂತಂದರೆ ಯಾರಾದರೂ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಒಳಗಡೆ ಬರಬೇಕು. ಮನುಷ್ಯರೇ ಅಂತಲ್ಲ, ಬ್ಲಡ್ ಇರುವಂಥದ್ದು ಯಾವುದೇ ಒಂದು ಆನಿಮಲ್ಸ್ ಆಗಿರಲಿ, ಮನುಷ್ಯನೇ ಆಗಿರಲಿ, ಯಾರೇ ನಿಮಗೆ ಕ್ಯಾಮ್ರಾದ ಹತ್ರ ಇಪ್ಪತ್ತೈದು ಅಡಿ ದೂರದಲ್ಲಿ ಇದ್ದಾಗ ನಿಮಗೆ ಒಂದು ಫೋಟೋ ಕೂಡ ಕಳಿಸುತ್ತೆ. ಹಾಗೆ ನಿಮಗೆ ಅಲಾರಾಮ್ ಇಟ್ಟರೆ ನಿಮಗೆ ಸೈರನ್ ಕೂಡ ಹೊಡೆಯುತ್ತೆ. ಓಕೆ, ಅಲ್ಲಿ ಯಾರು ಇದ್ರೆ ನಿಮಗೆ ಸೈರನ್ ಕೂಡ ಹೊಡೆಯುವಂಥದ್ದು, ಆ ಥರ ಒಂದು ಆಪ್ಷನ್ಸ್ ಕೂಡ ಇದರಲ್ಲಿ ಇರುವಂಥದ್ದು. ಸೊ ಹಾಗೆ ನಿಮಗೆ ಇದು ಟೆನ್ ಎಕ್ಸ್ ಝೂಮ್ ಇರೋದ್ರಿಂದ ನಿಮಗೆ ಒಂದು ಮುನ್ನೂರ ಅಡಿ ಅಲ್ಲಿ ಇರುವಂಥ ಜಾಗನೂ ಕೂಡ ನೀವು ಇದನ್ನ ಟೆನ್ ಎಕ್ಸ್ ಝೂಮ್ ಕೂಡ ಮಾಡಿಕೊಂಡು ಆರಾಮ ಕ್ಲಾರಿಟಿ ಆಗಿಯೂ ಕೂಡ ನೋಡ್ಕೋಬೋದು. ಆ ಥರ ಒಂದು ಆಪ್ಷನ್ಸ್ ಕೂಡ ಈ ಎಲ್ಲ ಕ್ಯಾಮ್ರಾಗಳಲ್ಲಿ ಇರುವಂಥದ್ದು. ಸೊ ಸಿಂಗಲ್ ಲೆನ್ಸು ನಿಮಗೆ ಟ್ರೂ you ಅಲ್ಲಿ ನಿಮಗೆ ಮೊದಲಿಗೆ ಹೈ ಸೆಕ್ಯೂರ್ ನೋಡ್ತಾ ಇರ್ಬೋದು, ಎರಡೂ ಕೂಡ ನಿಮಗೆ ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡ್ ಆಗಿರುತ್ತೆ. ಯಾವುದೇ ರೀತಿ ಚೈನಾ ಮಾಡೆಲ್ಸ್ ಅಲ್ಲ, ಎರಡೂ ಕೂಡ ನಿಮಗೆ ಎಲ್ಲ ಮಾಡೆಲ್ಸ್ ಕೂಡ ನಿಮಗೆ ಒಂದೊಂದು ವರ್ಷಗಳ ಕಾಲ ವಾರಂಟಿ ಕೂಡ ಇರುವಂಥದ್ದು. ಹಾಗೆ ನಿಮಗೆ ಇನ್ನೊಂದು ಸರ್, ಮಳೆ ಮಳೆಗಾಲದಲ್ಲಿ ಏನೂ ಆಗಲ್ವ ಅಂತ ಕೇಳ್ಬೋದು. ಇದು ನಿಮಗೆ I P sixty six water resistant ಕೊಟ್ಟಿರೋದ್ರಿಂದ ನಿಮಗೆ ಮಳೆಗೂ ಕೂಡ ಏನೂ ಹಾನಿ ಆಗಲ್ಲ, ಕಂಪ್ಲೀಟ್ಲಿ ಇದು ನಿಮಗೆ ವಾಟರ್ ಪ್ರೂಫ್ ಆಗಿರುವಂಥದ್ದು. ಸೊ ಹಾಗೆ ನಿಮ್ಮ ಒಂದು ಮೊಬೈಲ್ ಅಲ್ಲ, ಹತ್ತು ಮೊಬೈಲ್ಗೂ ಕೂಡ ನೀವು ಕನೆಕ್ಟ್ ಕೂಡ ಮಾಡ್ಕೋಬಹುದು. ಅಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ಇಂಪಾರ್ಟೆಂಟ್ ಒಂದು ಐದಾರು ಪರ್ಸನ್ ಏನಾದ್ರು ಇದ್ರೆ ಐದಾರು ಮೊಬೈಲ್ಗೂ ಕೂಡ ನೀವು ನೋಡ್ಬೋದು. ಆ ಥರ ಒಂದು ಫೆಸಿಲಿಟಿ ಇರುವಂಥದ್ದು. ಸೊ ಹಾಗೆ ನೀವು ಇದ್ರ ಕೊನೆಯದಾಗಿ ಇನ್ನೊಂದ್ಸಲ ಪ್ರೈಸ್ ಹೇಳ್ತಾ ಇದ್ದೀನಿ, ಚಾಲೆಂಜಿಂಗ್ ಪ್ರೈಸ್ ಮಾಡಿ ಹೇಳ್ತಾ ಇದ್ದೀನಿ, ನೀವು ನೋಡ್ಬೋದು. ಸೊ ಹೈ ಸೆಕ್ಯೂರಿಟಿ ನಿಮಗೆ ಸಿಂಗಲ್ ಲೆನ್ಸ್ ಬೇಕಾ ಗುರು, ಬರೇ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡು ಒಂದು ವರ್ಷಗಳ ಕಾಲ ವಾರಂಟಿ ಕೊಡ್ತಾ ಇದ್ದೀವಿ. ಹಾಗೆ ನಿಮಗೆ ಟ್ರೂ you ಬೇಕಾ, ಟ್ರೂ you ಅಲ್ಲಿ ಸಿಂಗಲ್ ಲೆನ್ಸ್ ಕ್ಯಾಮ್ರಾ ನಿಮಗೆ ಬಂದ್ಬಿಟ್ಟು ನೀವು ನೋಡ್ಬೋದು. ಇದರಲ್ಲಿ ನಿಮಗೆ ಸಿಂಗಲ್ ಲೆನ್ಸ್ ಬೇಕಿದ್ರೆ ನಿಮಗೆ ಬರೇ ಏಳು ಸಾವಿರದ ಮುನ್ನೂರು ರೂಪಾಯಿ ಆಲ್ ಓವರ್ ಇಂಡಿಯಾ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಕೊಡುವಂಥದ್ದು. ಹಾಗೆ ನಿಮಗೆ ಡ್ಯುವೆಲ್ ಲೆನ್ಸ್ ಅಲ್ಲಿ ಡ್ಯುವೆಲ್ ಲೆನ್ಸ್ ಅಲ್ಲಿ ನಿಮಗೆ ಹೈ ಸೆಕ್ಯೂರಲ್ ಬೇಕಾ? ಬರೇ ನಿಮಗೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುವಂಥದ್ದು. ಒಂದು ವರ್ಷ ವಾರಂಟಿ ಕೂಡ ಕೊಡ್ತಾ ಇದ್ದೀವಿ. ಹಾಗೆ ನೀವು ಟ್ರೂ ಅಲ್ಲಿ ಡ್ಯುವೆಲ್ ಲೆನ್ಸ್ ಬೇಕಾಗುರು ಎಂಟೂವರೆ ಸಾವಿರ ರೂಪಾಯಿಗೆ ನಿಮಗೆ ಟ್ರೂ you ಅದು ಡ್ಯುವೆಲ್ ಲೆನ್ಸ್ ಸಿಗುತ್ತುವಂಥದ್ದು. ಸೊ ನಿಮಗೆ ಝೂಮಿಂಗ್ ಏನು ಬೇಡ ಅಂದರೆ ಜಸ್ಟ್ ನೀವು ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಎಲ್ಲ feature three sixty degree rotate ಆಗುತ್ತೆ. ಹಾಗೆ ಫೋರ್ ಜಿ ಸಿಮ್ಮಿಂದ ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ತಮ್ಮ ಮೊಬೈಲಲ್ಲಿ ಕೂಡ ನೋಡ್ಕೋಬೋದು. ಯಾವ ರೀತಿ ಕರೆಂಟ್ನ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ವೈಫೈನ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಫೋರ್ ಜಿ ಸಿಮ್ ಹಾಕೊಂಡು ಬೇರೆ ಯಾವುದೇ ದೇಶದಲ್ಲಿದ್ರೂ ಕೂಡ ಆರಾಮವಾಗಿ ನೋಡ್ಬೋದು. ಸೊ ನೋಡಿ, ಈ ಪ್ರಾಡಕ್ಟ್ ಏನಾದ್ರು ನಿಮಗೆ ಇಷ್ಟ ಆದರೆ ಎಲ್ಲ ಕಡೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ಅಂದರೆ ನಮ್ಮ ಪ್ರಾಡಕ್ಟ್ ನಿಮ್ಮ ಹತ್ರ ತಲುಪಿದ ಮೇಲೆ ನೀವು ದುಡ್ಡು ಕೊಟ್ಟು ಕೂಡ ಬಿಡಿಸ್ಕೋಬೋದು. ಹಾಗೆ ಇದನ್ನು ಕನೆಕ್ಟ್ ಮಾಡ್ಕೋ ತುಂಬಾನೇ ಈಸಿಲಿ ನೋಡ್ಬೋದು ನೀವು ಯಾವ ಥರ ಅಂತ. ಸೊ ಇಲ್ಲಿ ಕ್ಯಾಮ್ರಾನ ಇಲ್ಲೊಂದು ರಿಂಗ್ ಕೂಡ ನಾವು ಇದೇ ಥರ ಕೊಟ್ಟಿರ್ತೀವಿ. ನೀವು ಇದನ್ನ ಹಾಕಿ ಟೈಟ್ ಮಾಡೋದು, ಈ ಪ್ಯಾನಲ್ನ ಇಲ್ಲಿ ನೀವು ಟೈಟ್ ಮಾಡಿಬಿಟ್ಟು ಜಸ್ಟ್ ಇಲ್ಲಿ ಆನ್ ಮಾಡಿದ್ರೆ ಸಾಕು. ಬೇರೆ ಯಾರೂ ಬಂದು ನಿಮಗೆ ಇನ್ಸ್ಟಾಲೇಷನ್ ಮಾಡಬೇಕು ಅನ್ನೋ ನೆಸೆಸಿಟಿನೇ ಇಲ್ಲ. ಅಷ್ಟೊಂದು ಸಿಂಪಲ್ ಆಗಿರುವಂಥದ್ದು. ಅದು ಅಲ್ಲದೆ ನಿಮಗೆ ಏನಾದರೂ ಒಂಥರ ಕನ್ಫ್ಯೂಷನ್ ಇದ್ದರೆ ಜಸ್ಟ್ ಒಂದು ನಿಮ್ಮ ಹತ್ರ ಬಂದ ಮೇಲೆ ಒಂದು ವಿಡಿಯೋ ಕಾಲ್ ಮಾಡಿದ್ರೆ ಸಾಕು, ನಮ್ಮ ಟೆಕ್ನಿಷಿಯನ್ಸು ನಿಮಗೆ ಎರಡೇ ನಿಮಿಷದಲ್ಲಿ ಕನೆಕ್ಟ್ ಮಾಡಿ ಕೂಡ ನಿಮಗೆ ಎಲ್ಲ ಸೆಟ್ಟಿಂಗ್ನು ಹೇಳ್ಕೊಡ್ತಾರೆ ಅಂತ ಹೇಳ್ತಾ, ಸೊ ನೆಕ್ಸ್ಟು ಇನ್ನೊಂದು ಗ್ಯಾಜೆಟ್ಸ್ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.